BK Hariprasad ರವರ ಭವಿಷ್ಯ ಏನು ಅಂತ? ಏನು ಬಿಜೆಪಿಗೆ ಬರ್ತಾರೆ, ಪ್ರಣವಾನಂದ ಶ್ರೀಗಳು ಬಿಜೆಪಿ ಕರ್ಕೊಂಡು ಹೋಗ್ತಾರೆ, ಕೇಂದ್ರ ಸಚಿವರನ್ನ ಭೇಟಿ ಮಾಡಿಸಿದ್ದಾರೆ, ಭವಿಷ್ಯದಲ್ಲಿ ಬಿಜೆಪಿನಲ್ಲಿ ಕೇಂದ್ರ ಮಂತ್ರಿ ಆಗ್ತಾರೆ ಅನ್ನೋದೊಂದು ಪಿಸಿ ಪಿಸಿ ಗುಸು ಗುಸು ಮಾತು ನಡೀತಾ.
ಯಾರ ಹಣೆ ಬರ ಎಲ್ಲಿದೆ ಅಂತ ಹೇಳಕ್ಕಾಗೋದಿಲ್ಲ. ಹೌದು, ಹರಿಪ್ರಸಾದ್ BJPಗೆ ಹೋಗೋದು ತಪ್ಪೇನು? ಕಾಂಗ್ರೆಸ್ ಅಲ್ಲಿ ಅವರಿಗೆ ಅನ್ಯಾಯ ಆಗ್ತಾ ಇದೆ, ಅವರಕ್ಕೆ ಕಟಗಣನೆ ಆಗ್ತಾ ಇದೆ, ಅವರ 49 ವರ್ಷದ ದುಡಿಮೆ ತಕ್ಕ ರೀತಿಯಲ್ಲಿ ಏನು ಸಿಗಲಿಲ್ಲ ಕಾಂಗ್ರೆಸ್ ಅಲ್ಲಿ, ಅವ್ರಿಗೂ ಸಿಗಲಿಲ್ಲ. ಹರಿಪ್ರಸಾದ್ ಅವರನ್ನೇ ಮಂತ್ರಿ ಮಾಡಬೇಕು ಅಂತ ಹೇಳಿ ಶ್ರೀಮತಿ ಸೋನಿಯಾ ಗಾಂಧಿ ಅವರು ಜೈಪುರಲ್ಲಿ ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಆದಾಗ ಇಲ್ಲಿ ಪ್ರಮಾಣ ಸ್ವೀಕಾರ ವಚನ ಮಾಡಿದರು. ಅವರು ಮೊಬೈಲ್ ಅಲ್ಲಿ, ನನಗೆ ಬಂದಿರತಕ್ಕಂಥ ಮಾಹಿತಿ ಅಂದ್ರೆ ಮೊಬೈಲ್ ಅಲ್ಲಿ SMS ಹಾಕಿದರು.
ಹರಿಪ್ರಸಾದ್ ರವರು ಯಾವತ್ತಿದ್ರೂ ಕೂಡ ಸಿದ್ದರಾಮಯ್ಯ ಸರ್ಕಾರಕ್ಕೆ ಮಗ್ಗಲು ಮುಳ್ಳು.
ನೋಡಿ, ಸಂಜಯ್ ಗಾಂಧಿ ಅವರು, ಜವಾಹರ್ಲಾಲ್ ನೆಹರು ಅವರು, ಶ್ರೀಮತಿ ಇಂದಿರಾ ಗಾಂಧಿ ಅವರ ಕಾಂಗ್ರೆಸ್ ಅಲ್ಲ ಈಗಿನ ಕಾಂಗ್ರೆಸ್, ಬದಲಾವಣೆ ಆಗಿದೆ. ಕೋಟಾ ಶ್ರೀನಿವಾಸ ಪೂಜಾರಿಯವರನ್ನ ಬಿಜೆಪಿಯಲ್ಲಿ ಮುಖ್ಯಮಂತ್ರಿ ಮಾಡಿ ಅಂತ ಹೇಳಿರತಕ್ಕಂಥ ಫಸ್ಟ್ ವ್ಯಕ್ತಿ ನಾನೇ. ಮಾಲಿಕೆಯ ಗುತ್ತಿದಾರಕ್ಕೆ ಬಿಜೆಪಿಯಲ್ಲಿ ಅನ್ಯಾಯ ಆಗಿದೆ ಅಂತ ಹೇಳಿರ್ತಕ್ಕಂಥದ್ದು ನಾನೇ. ಶ್ರೀನಾಥ್ ಧಣಿಗಳಿಗೆ ನ್ಯಾಯ ಸಿಗಲಿಲ್ಲ ಕಾಂಗ್ರೆಸ್ ಅಲ್ಲಿ ಅಂತ ಹೇಳಿರ್ತಕ್ಕಂಥದ್ದು ನಾವೇ. ಹಾಗಾಗಿ ಎಲ್ಲ ಕಡೆ ಎಲ್ಲರ ಬಗ್ಗೆಯೂ ಕೂಡ ಹೇಳಿ ಬಂದು ನಾಳೆ ಮಧು ಬಂಗಾರಪ್ಪನವರಿಗೂ ಕೂಡ ಕಾಂಗ್ರೆಸ್ ಅಲ್ಲಿ ಅನ್ಯಾಯ ಆಗಿದೆ ಅಂದ್ರೆ ಫಸ್ಟ್ ಧ್ವನಿ ಎತ್ತದೆ ನಾವೇ.
BK Hariprasad ರವರ ಭವಿಷ್ಯ ಏನು ಅಂತ? ಏನು ಬಿಜೆಪಿಗೆ ಬರ್ತಾರೆ, ಪ್ರಣವಾನಂದ ಶ್ರೀಗಳು ಬಿಜೆಪಿ ಕರ್ಕೊಂಡು ಹೋಗ್ತಾರೆ, ಕೇಂದ್ರ ಸಚಿವರನ್ನ ಭೇಟಿ ಮಾಡಿಸಿದ್ದಾರೆ, ಭವಿಷ್ಯದಲ್ಲಿ ಬಿಜೆಪಿನಲ್ಲಿ ಕೇಂದ್ರ ಮಂತ್ರಿ ಆಗ್ತಾರೆ ಅನ್ನೋದೊಂದು ಪಿಸಿ ಪಿಸಿ ಗುಸು ಗುಸು ಮಾತು ನಡೀತಾ.
ಮುಖ್ಯಮಂತ್ರಿಗಳು ಕೂಡ ಬೇರೆ ಒಂದು ಪಕ್ಷದಿಂದ ಬಂದು ಇಲ್ಲಿ ಮುಖ್ಯಮಂತ್ರಿ ಆಗಿದ್ದವರು, ಅಲ್ಲಿ ಬಂದು ಆಗಿರಲಿಲ್ಲಲ್ಲ. ಮಾನ್ಯ ಮುಖ್ಯಮಂತ್ರಿ, ಈಗಿನ ಮುಖ್ಯಮಂತ್ರಿಗಳು ಕೂಡ ಬೇರೆ ಒಂದು ಪಕ್ಷದಿಂದ ಕಾಂಗ್ರೆಸ್ ಪಕ್ಷಕ್ಕೆ ಬಂದು ಮುಖ್ಯಮಂತ್ರಿ ಆಗಿದ್ದವರು. ಹಾಗಾಗಿ ಯಾರ ಭವಿಷ್ಯ, ಯಾರ ಹಣೆ ಬರ ಎಲ್ಲಿದೆ ಅಂತ ಹೇಳೋಕ್ಕಾಗೋದಿಲ್ಲ. ಹೌದು, ಹರಿಪ್ರಸಾದ್ BJPಗೆ ಹೋಗೋದು ತಪ್ಪೇನು? ಹೋಗ್ಬೋದು, ಅವ್ರಿಗೆ BJPಗೆ ಹೋಗ್ಬೋದು, JDSಕ್ಕೆ ಹೋಗ್ಬೋದು, ದೇಶದ ಎಲ್ಲ ಪಕ್ಷದಲ್ಲಿ ಹೋಗೋದಕ್ಕೆ ಅವರಿಗೆ ಹಕ್ಕಿದೆ. ಆದರೆ ಇಲ್ಲಿ ಕಾಂಗ್ರೆಸ್ಸಲ್ಲಿ ಅವರಿಗೆ ಅನ್ಯಾಯ ಆಗ್ತಾ ಇದೆ, ಅವರಕ್ಕೆ ಕಟಗಣನೆ ಆಗ್ತಾ ಇದೆ, ಅವರ 49 ವರ್ಷದ ದುಡಿಮೆ ತಕ್ಕ ರೀತಿಯಲ್ಲಿ ಏನು ಸಿಗಲಿಲ್ಲ ಕಾಂಗ್ರೆಸ್ಸಲ್ಲಿ, ಅವ್ರಿಗೂ ಸಿಗಲಿಲ್ಲ. ಮತ್ತು ವಿಧಾನಸಭೆಯ ಮೇಲ್ಮನೆಯ ವಿರೋಧ ಪಕ್ಷದ ನಾಯಕರು ಯಾರು? ಹರಿಪ್ರಸಾದ್ ಅವರು. ಸರ್ಕಾರ ಬರುವ ಸಮಯದಲ್ಲಿ ಸರ್ಕಾರದಲ್ಲೊಂದು ವಾಡಿಕೆ ಇದೆ, ವಿರೋಧ ಪಕ್ಷದ ಮೇಲ್ಮನೆಯ ನಾಯಕರು ಸರ್ಕಾರ ಬಂದಂದ್ರೆ ಕೆಳಮಟ್ಟದ ಲೀಡರ್ ಆಗಬೇಕು. ಅದು ಕೂಡ ತೆಗೆದುಬಿಟ್ಟಾರಲ್ಲ ಈ ಸಲ. ಆ್ಯಕ್ಚುಲಿ ಮುಖ್ಯಮಂತ್ರಿ ಕ್ಯಾಂಡಿಡೇಟ್ ಆಗೋದಕ್ಕೂ ಕೂಡ ಯೋಗ್ಯತೆ ಇರತಕ್ಕಂಥ ವ್ಯಕ್ತಿ ಯಾರು? ಸನ್ಮಾನ್ಯ BK. ಅಲ್ಲ, ನಾನು ಹೇಳ್ತೀನಿಲ್ಲ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದಾಗ ನಾವು ಅದಕ್ಕೆ ವಿರೋಧವನ್ನು ಮಾಡಲಿಲ್ಲ, ಆ ಸಮಯದಲ್ಲಿ ಸ್ವಾಗತವನ್ನು ಮಾಡಿದರು ಆ ಟೈಮಲ್ಲಿ. ಯಾಕೆಂದರೆ ಅವರು ಒಂದು ಹಿಂದುಳಿದ ನಾಯಕ. ಆದರೆ ಅದರಲ್ಲಿ
ಸಿದ್ದರಾಮಯ್ಯನವರು ಅವಕಾಶ ಮಾಡಿಕೊಡ್ಬೇಕಿತ್ತು ಅನ್ನೋದು ನಿಮ್ಮ ವಾದನ.
ಹೌದು, ನಾನು ಅದೇ ಹೇಳ್ತಾ ಇದ್ದೀನಲ್ಲ, ಮುಖ್ಯಮಂತ್ರಿ ಬಿಡಿ, ಅನಂತರ ಮೊದಲನೆಯ ಒಂದು ಹಂತದಲ್ಲಿ 8 ಜನ ಪ್ರಮಾಣ ವಚನ ಸ್ವೀಕಾರ ಮಾಡಿದಾಗ ಸನ್ಮಾನ್ಯ BK Hariprasad ಅವರನ್ನು ಮಾಡಿಸ್ಬೇಕಿತ್ತು. ಮತ್ತೆ ಅವರು ರಾಜ್ಯಾದ್ಯಂತ 3 ವರ್ಷವಾಗಿ ಇವರು ಒಟ್ಟಿಗೊಟ್ಟಿಗೆ ತ್ರಿಮೂರ್ತಿಗಳೆಂದು ಹೇಳಿಕೊಂಡು DK Shivakumar ಅವರು, ಸಿದ್ದರಾಮಯ್ಯನವರು, BK Hariprasad ಅವರು 3 ಜನ ತ್ರಿಮೂರ್ತಿಗಳಂತೆ ತಿರುಗಾಡಿ ರಾಜ್ಯ ಸುತ್ತಿದ್ರು. ಮತ್ತೆ 19 ರಾಜ್ಯದ ಜವಾಬ್ದಾರಿಯನ್ನು ವಹಿಸ್ಕೊ ಅನುಭವಗಳಿದೆ ಅವರಿಗೆ. ರಾಜ್ಯ ರಾಜಕಾರಣಕ್ಕೆ ಅವರ ತಂದವರು ಯಾರು? ಶ್ರೀಮತಿ ಸೋನಿಯಾ ಗಾಂಧಿ ಅವರು. ಮತ್ತು ಹರಿಪ್ರಸಾದ್ ಅವರನ್ನೇ ಮಂತ್ರಿ ಮಾಡಬೇಕು ಅಂತ ಹೇಳಿ ಶ್ರೀಮತಿ ಸೋನಿಯಾ ಗಾಂಧಿ ಅವರು ಜೈಪುರಲ್ಲಿ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆದಾಗ ಇಲ್ಲಿ ಪ್ರಮಾಣ ಸ್ವೀಕಾರ ವಚನೆ ಮಾಡಿದರು. ಅವರು ಮೊಬೈಲಲ್ಲಿ, ನನಗೆ ಬಂದಿರತಕ್ಕಂಥ ಮಾಹಿತಿ ಅಂದರೆ ಮೊಬೈಲಲ್ಲಿ SMS ಹಾಕಿದರು, ಅಕೊಮಡೇಟ್ ಹರಿ, ಹರಿ ಅಂತ ಕರೀತಾರೆ. ಗಾಂಧಿ ಫ್ಯಾಮಿಲಿ ಅವರು ಅವ್ರನ್ನ ಹರಿಪ್ರಸಾದ್ ಅಂತ ಕರೆಯಲ್ಲ, ಹರಿ ಅಂತ ಕರೀತಾರೆ. ಅಕೊಮಡೇಟ್ ಹರಿ ಅಂತ ಕರೆದರು. ಆದ್ರೆ ಅದು ಹೋಗಿ ಹೋಗಿ ರಾಜ್ಯಕ್ಕೆ ಬಂದ ಮೇಲೆ ಎಲ್ಲಿ ಹೋದ್ರು ಹರಿ ಅಂತಕ್ಕಂಥದ್ದು? ಹರಿಪ್ರಸಾದ್ ಅವರು ವಿರೋಧ ಪಕ್ಷಗಳನ್ನೇ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಟೀಕೆ ಟಿಪ್ಪಣಿ, ವೈಚಾರಿಕ ವಿಷಯಗಳಲ್ಲಿ, ಸಿದ್ಧಾಂತದ ವಿಷಯಗಳಲ್ಲಿ ಇಷ್ಟೊಂದು ಟೀಕೆ ಟಿಪ್ಪಣಿ ಮಾಡೋರು ಕಾಂಗ್ರೆಸ್ ಅಲ್ಲಿದ್ದಾರಾ? ಇಲ್ಲ. ಹರಿಪ್ರಸಾದಕ್ಕೆ ಅವರಲ್ಲಿರತಕ್ಕಂಥ ರಕ್ತ ಬಿಲ್ಲವ ಈಡಿಗ ರಕ್ತ ಆಗಿದ್ರಿಂದ ನೇರ ನೇರವಾಗಿ ಪ್ರಶ್ನೆ ಮಾಡ್ತಾರೆ, ಯಾರ ಮುಂದೆ ಬಗ್ಗಿ ಹೋಗಿ ತಗ್ಗಿಯೋರಲ್ಲ ಅವರು. ಆದ್ರಿಂದ ಹರಿಪ್ರಸಾದ್ ಅವರ ಕಾಂಗ್ರೆಸ್ ಪಕ್ಷದಲ್ಲಿ ಸರಿಯಾದ ರೀತಿಯಲ್ಲಿ ಅವರಿಗೆ ನ್ಯಾಯವನ್ನು ಸಿಗಲಿಲ್ಲ ಅಂತಂದ್ರೆ BJPಯಲ್ಲಿ ಕೇಂದ್ರ ಸಚಿವರಾಗಿ ಅವರಿಗೆ ಏನಾದರೂ ಆಫರ್ಗಳಿದ್ದೆ ಅಂದ್ರೆ, ಅಲ್ಲ, ನಮಗೂ ಕೆಲವೊಬ್ಬರು ಮಾತುಕತೆ ಮಾಡಿದ್ದಾರೆ ಅಲ್ಲ, ಕೆಲವೊಂದು ಕಡೆ ಸರ್ಕಾರದ ಕೇಂದ್ರ ಸರ್ಕಾರದ ಭಾಗದವರು, ಅವರ ಸಂಬಂಧಪಟ್ಟ ರಾಜ್ಯ ನಾಯಕರುಗಳ ಕೆಲವೊಬ್ಬರು ಮಾತನಾಡಿದ್ದಾರೆ. ಹಾಗೆ ಎಲ್ಲವನ್ನೀಗ 17 ಜನ ಕಾಂಗ್ರೆಸ್ ಅನ್ನ BJPಗೆ ಹೋದಾಗ ನಾಳೆ ಸೇರ್ತೀವಿ ಅನ್ನೋ ಇವತ್ತು ಕೂಡ ಅವ್ರು ಏನು ಹೇಳ್ತಿದ್ರು, ನಾವು ಕಾಂಗ್ರೆಸ್ಸೇ ಕಾಂಗ್ರೆಸ್ ಅಂತ ಹೇಳ್ತಿದ್ರು. ಹಾಗಾಗಿ ಹರಿಪ್ರಸಾದ್ ಅವರು ಕೂಡ ಈಗ ಇಲ್ಲಿ ಓಪನ್ ಮಾಡಿ ಅವರ ಮಠಕ್ಕೆ ಹೋಗುತ್ತಂತ ಹೇಳಕ್ಕಾಗುದಿಲ್ಲ.
ಒಪ್ಕೊಳ್ತೀರಾ, ಹರಿಪ್ರಸಾದ್ ರವರು ಯಾವತ್ತಿದ್ರೂ ಕೂಡ ಸಿದ್ದರಾಮಯ್ಯ ಸರ್ಕಾರಕ್ಕೆ ಮಗ್ಗಲು ಮುಳ್ಳು.
ನೋಡಿ, ಸಂಜಯ್ ಗಾಂಧಿ ಅವರು, ಜವಾಹರ್ಲಾಲ್ ನೆಹರು ಅವರು, ಶ್ರೀಮತಿ ಇಂದಿರಾ ಗಾಂಧಿಯವರ ಕಾಂಗ್ರೆಸ್ ಅಲ್ಲ ಈಗಿನ ಕಾಂಗ್ರೆಸ್. ಬದಲಾವಣೆ ಆಗಿದೆ, ಅದೇ ಎಲ್ಲ ಬದಲಾವಣೆ ಆಗಿದೆ. ಅದಕ್ಕೆ ನಾನು ಅಲ್ಲ, ಇವತ್ತು ಬದಲಾವಣೆ ದೇಶದ ಕಾಂಗ್ರೆಸ್ಸಲ್ಲಿಯೂ ಕೂಡ ಸಾಕಷ್ಟು ಬದಲಾವಣೆ. ಆ ಪಕ್ಷದಲ್ಲಿದ್ದ ದೇಶದ ನಾಯಕರುಗಳು ಇವತ್ತೆಲ್ಲ ಕೆಲವೊಬ್ಬರು ರಾಜೀನಾಮೆ ಕೊಟ್ಟಲ್ಲ. ನಾವು G20 ಮಾಡಿದರು ಸಾಕಷ್ಟು. ಅವತ್ತು ಕೂಡ ಹರಿಪ್ರಸಾದ್ ಅವರು ಹೋಗಿಲ್ಲ. ಹರಿಪ್ರಸಾದ್ ಅವರು ನಾವು ಏನು ತಿಳ್ಕೊಬೇಕಂದ್ರೆ 10 ವರ್ಷ UPA ಸರ್ಕಾರ ಇದ್ದಾಗ ಆವಾಗ ರಾಜ್ಯಸಭೆ ಮೆಂಬರ್ ಆಗಿದ್ದರು, ಆವಾಗಲೇ ಮಂತ್ರಿ ಆಗಬಹುದಿತ್ತು, ಆದರೆ ಅವತ್ತೂ ಕೂಡ ಅವರು ಏನು ಮಾಡಲಿಲ್ಲ, ಮಂತ್ರಿ ಆಗಕ್ಕೆ ಬೇಡಿಕೆ ಇಟ್ಟಿಲ್ಲ ಅವರು. ಅವತ್ತು ಅವರು ಸಂಘಟನಾ ದೃಷ್ಟಿಯಲ್ಲಿದ್ದರು, ಸಂಘಟನಾ ದೃಷ್ಟಿಯಲ್ಲಿ ಅವರು ಕೆಲಸ ಮಾಡ್ತಾ ಇದ್ರು. BJPಯಲ್ಲಿ BL Santosh ಹೇಗೆ ಇದ್ದಾರೆ
ಅಹಿಂದ ಅನ್ನೋದು ಕಾಂಗ್ರೆಸ್ ಸಂಸ್ಕಾರ ಅಲ್ಲ, ನಾವೆಲ್ಲರನ್ನೂ ತಗೊಂಡು ಹೋಗ್ತೀವಿ ಅಂತ ಹೇಳ್ತಾರೆ. ಎಲ್ಲೋ ಒಂದ್ ಕಡೆ ಅಹಿಂದ ನಾಯಕ ಸಿಟ್ಟಿಂಗ್ CM ಸಿದ್ದರಾಮಯ್ಯನವ್ರಿಗೆ ಹೊಡಿತಿದ್ದಾರ ಬಾಣನ ಅಂತ.
ಅಲ್ಲ, ಅದು ಅವರು ಹೇಳಿದಾರಲ್ಲ. ಈಗ ಕಾಂಗ್ರೆಸ್ ಪಕ್ಷದಲ್ಲಿ ಬ್ರಾಹ್ಮಣ ಸಮುದಾಯ ಎಲ್ಲಿದ್ದರು ಮೊದಲು? ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸಿಕೊಂಡವರೇ ಬ್ರಾಹ್ಮಣ ಸಮುದಾಯ, ಕೈ ಹಿಡಿದವರೇ ಬ್ರಾಹ್ಮಣ ಸಮಾಜ. ಯಾವತ್ತಿಂದ ತೆರಿಗೆ ಬಿದ್ದರು? ಹುಳಮೇಕೆ ಒಡೆಯ ಅಂತಕ್ಕಂಥ ಯಾವಾಗ ಮಾಡಿದ್ರು ಅವತ್ತು ತಂದರು ಇಂದಿರಾ ಗಾಂಧಿಯವರು, ಅವತ್ತಿಂದ ಬ್ರಾಹ್ಮಣ ಸಮಾಜ ತಿರುಗಿ ಬಿದ್ದರು, ಹೌದಲ್ಲ? ಹಾಗಾಗಿ ಆ ಪಕ್ಷದಲ್ಲಿ ಇವತ್ತು ಎಲ್ಲ ಸಮುದಾಯದವರು ಇದ್ದಾರೆ. ಕಾಂಗ್ರೆಸ್ ದೇಶದಲ್ಲಿ ಇರಬೇಕಾದ ಅವಶ್ಯಕತೆಯೂ ಕೂಡ ಇದೆ. ವಿರೋಧ ಪಕ್ಷ, ಆಡಳಿತ ಮತ್ತು ವಿರೋಧ ಪಕ್ಷ ಅಂತಕ್ಕಂಥದ್ದು ಒಂದು ಪ್ರಜಾಪ್ರಭುತ್ವದ ಎರಡು ಕಣ್ಣಿದ್ದಂಗೆ. ವಿರೋಧ ಪಕ್ಷದ ಇಲ್ಲ ಅಂದ್ರೆ ಆಡಳಿತ ಪಕ್ಷ ಹೆಂಗೆ ಇರ್ತದೆ? ಹಾಗಾಗಿ ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ಸಾಕಷ್ಟು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅದು ಎರಡನೇ ಪ್ರಶ್ನವನ್ನೇ ಇಲ್ಲ.
BK Hariprasad ರವರಿಗೆ ಸಮುದಾಯದ ಒಬ್ಬ ಯತಿಗಳಾಗಿ ಏನು ಮಾರ್ಗದರ್ಶನ ಕೊಡ್ತೀರಿ ಅವರ ರಾಜಕೀಯ ಭವಿಷ್ಯದ ಬಗ್ಗೆ?
ನೋಡಿ, ಸನ್ಮಾನ್ಯ BK Hariprasad ಅವರಂತಲ್ಲ, ನಮ್ಮ ಸಮುದಾಯದಲ್ಲಿ BK Hariprasad ಅವರಂದ ಹಿಡಿದು ನಮ್ಮ ಸಮುದಾಯದಲ್ಲಿ ಸಾಕಷ್ಟು ಜನ ಯುವ ನಾಯಕರು ಬೆಳಿಬೇಕಾಗತ್ತೆ. ಒಬ್ಬರು MLA ಆಗಿ ಅವರೇ ಇರಬೇಕು ಅಂತೇನಿಲ್ಲ, ಅವರೇ ಮಂತ್ರಿಗಳಾಗಬೇಕು ಅಂದಿಲ್ಲ. ನಮ್ಮ ಎಲ್ಲ ಕಡೆ ಶಿವಮೊಗ್ಗ ಜಿಲ್ಲೆಯಲ್ಲಿಯೂ ಕೂಡ ನಾಯಕತ್ವವನ್ನೇ ಬದಲಾವಣೆಗಳಾಗಬೇಕು. ನಮ್ಮ ಸಮುದಾಯದಲ್ಲಿ ಗ್ರಾಮ ಪಂಚಾಯತ್ ಮೆಂಬರಿಂದ ಪಾರ್ಲಿಮೆಂಟ್ ಸಂಸತ್ ಸದಸ್ಯನವರೆಗೂ ಕೂಡ ಬದಲಾವಣೆ ಮಾಡಿಕೊಂಡು ಹೋಗಬೇಕು. 5 ವರ್ಷಕ್ಕೊಮ್ಮೆ, 10 ವರ್ಷಕ್ಕೊಮ್ಮೆ ಅಲ್ಲಿ ಯುವ ನಾಯಕರುಗಳನ್ನೇ ಸೃಷ್ಟಿ ಮಾಡಬೇಕು. ಪಕ್ಷ ಯಾವುದಾಗಲಿ ನಮಗೆ ಸಮಸ್ಯೆ ಇಲ್ಲ ಈಗ. ಹಾಗಾಗಿ ಹರಿಪ್ರಸಾದ್ ಅವರು ಸೇರಿದಂತೆ ಎಲ್ಲ ನಮ್ಮ ಸಮುದಾಯದ ನಾಯಕರುಗಳ ರಾಜಕೀಯವಾದ ಭವಿಷ್ಯಕ್ಕೋಸ್ಕರ, ನ್ಯಾಯವನ್ನು ಒದಗಿಸಿಕೊಡೋಕ್ಕೋಸ್ಕರ ರಾಷ್ಟ್ರೀಯ ಈಡಿಗ ಮಹಾಮಂಡಳಿಯನ್ನು ಏನು ಮಾಡ್ತಾರೆ, ಕೆಲಸವನ್ನು ಮಾಡ್ತೇವೆ. ರಾಷ್ಟ್ರೀಯ ಈಡಿಗ ಮಹಾಮಂಡಲದ ಫ್ಯಾಕ್ಟ್ರಿ ಇದ್ದಂಗೆ. ಹೆಂಗಂದ್ರೆ ನಾವು ರಾಜಕೀಯ, ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಇದೇ ರೀತಿಯಲ್ಲಿ ನಾವೇನು ಮಾಡ್ತೀವಿ, ಅರಿವು ಮೂಡಿಸುವ ಕೆಲಸ ಯಾರದು? ರಾಷ್ಟ್ರೀಯ ಈಡಿಗ ಮಹಾ ಒಂದು ಫ್ಯಾಕ್ಟ್ರಿ ಇದ್ದಂಗೆ. ಹಾಗೆ ನಾವೊಂದು 50 ವರ್ಷದ ಮುಂದಿನ ಯೋಚನೆ ಮಾಡ್ತೇನೆ. ಇವತ್ತು ನಾಳೆದಲ್ಲ ನಾವು ಮಾಡ್ತಾ, ನಾಳೆ ಇವತ್ತು ಇರ್ತೇವೆ, ನಾಳೆ ಹೋಗ್ತೇವೆ. ಅದು ನಾವು ಹೋದ ಮೇಲೆ ಯಾರು? ಬಂಗಾರಪ್ಪನವರು ಹೋದ ಮೇಲೆ ಯಾರು ಈಗ? ಇವರು ಹೋದ ಮೇಲೆ ಯಾರು ಈಗ? ಹೀಗೆ ಒಂದೊಂದು ಜಿಲ್ಲೆಗಳು, ಕಲ್ಯಾಣ ಕರ್ನಾಟಕ ಭಾಗ, ದಕ್ಷಿಣ ಕನ್ನಡ ಭಾಗ, ಈ ಮೈಸೂರು ಭಾಗ, ಎಲ್ಲ ಭಾಗದಲ್ಲಿಯೂ ಕೂಡ ನಾಯಕತ್ವವನ್ನು ಸೃಷ್ಟಿ ಮಾಡಬೇಕು. ಅವರಿಗೆ ನಾವು ಸಹಕಾರವಾಗಿ ಮಾಡಬೇಕು, ಅವ್ರಿಗೆ ಬೆನ್ನೆಲುಬಾಗಿ ಇರಲಿ. ನಾನು ಹರಿಪ್ರಸಾದ್ ಬಗ್ಗೆ ಅಷ್ಟೇ ಅಲ್ಲ ನಾನು ಹೋರಾಟ ಮಾಡಿರೋದು. ಕೋಟಾ ಶ್ರೀನಿವಾಸ ಪೂಜಾರಿಯರನ್ನ BJPಯಲ್ಲಿ ಮುಖ್ಯಮಂತ್ರಿ ಮಾಡಿ ಅಂತ ಹೇಳಿರತಕ್ಕಂಥ ಫಸ್ಟ್ ವ್ಯಕ್ತಿ ನಾನೇ. ಮಾಲಿಕೆಯ ಗುತ್ತಿದಾರಕ್ಕೆ BJPಯಲ್ಲಿ ಅನ್ಯಾಯ ಆಗಿದೆ ಅಂತ ಹೇಳಿರ್ತಕ್ಕಂಥದ್ದು ನಾನೇ. ಶ್ರೀನಾಥ್ ಧಣಿಗಳಿಗೆ ನ್ಯಾಯ ಸಿಗಲಿಲ್ಲ ಕಾಂಗ್ರೆಸ್ಸಲ್ಲಿ ಅಂತ ಹೇಳಿರ್ತಕ್ಕಂಥದ್ದು ನಾವೇ. ಹಾಗಾಗಿ ಎಲ್ಲ ಕಡೆ ಎಲ್ಲರ ಬಗ್ಗೆಯೂ ಕೂಡ ಹೇಳಿ ಬಂದು, ನಾಳೆ ಮಧು ಬಂಗಾರಪ್ಪನವರಿಗೂ ಕೂಡ ಕಾಂಗ್ರೆಸ್ ಅಲ್ಲಿ ಅನ್ಯಾಯ ಆಗಿದೆ ಅಂದ್ರೆ ಫಸ್ಟ್ ಧ್ವನಿ ಎತ್ತದೆ ನಾವೇ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಪ್ರಣವಾನಂದ ಶ್ರೀಗಳ ಮಾತು. ಸಾಕಷ್ಟು ವಿಚಾರವನ್ನ ತುಂಬಾ ಓಪನ್ ಅಪ್ ಆಗಿ ಮಾತನಾಡಿದ್ದಾರೆ. ಅಂದ್ರೆ ಹಿಂದುಳಿದ ವರ್ಗಗಳು ಮತ್ತು ಅಹಿಂದ ಅಂತ ಹೇಳ್ಕೊಂಡು ರಾಜ್ಯದಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾರೆ. ಆದ್ರೆ ರಾಜಕೀಯ ಪ್ರಾತಿನಿಧ್ಯವನ್ನ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಯಾವ ರೀತಿ ಡಬಲ್ ಸ್ಟ್ಯಾಂಡರ್ಡ್ ಮಾಡ್ತಿದ್ದಾರೆ ಅನ್ನೋದನ್ನ ಪರೋಕ್ಷವಾಗಿ ಮೆಸೇಜ್ ಅನ್ನ ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ ನಾನು ಯಾರ ವಿರುದ್ಧನೂ ಹೋರಾಟ ಮಾಡ್ತಿಲ್ಲ ಅಂತ ಮಾತು ಹೇಳಿದ್ರು ಕೂಡ ಉಪವಾಸ ಸತ್ಯಾಗ್ರಹವನ್ನ ರಾಜ್ಯದ ಮುಖ್ಯಮಂತ್ರಿಗಳ ತವರು ಜಿಲ್ಲೆಯಿಂದಲೇ ಮಾಡ್ತಾ ಇರೋದು ಒಂದು ಉದ್ದೇಶ ಏನಂದ್ರೆ, ರಾಜ್ಯ ಸರ್ಕಾರಕ್ಕೆ ನೇರವಾಗಿ ಸಂದೇಶವನ್ನ ಕೊಡ್ತಾ ಇದ್ದಾರೆ. ಹಿಂದುಳಿದ ವರ್ಗಗಳು, ಕಾಯಕ ಸಮುದಾಯಗಳಿಗೆ, ಸಿದ್ದರಾಮಯ್ಯ ಅವರ ಸಮುದಾಯದ ಕುರುಬ ಸಮುದಾಯಕ್ಕೆ ರಾಜಕೀಯ ಮತ್ತು ಸರ್ಕಾರಿ ಸೇವೆಗಳಲ್ಲಿ ಎಷ್ಟು ಪರ್ಸೆಂಟೇಜ್ ಸಿಗ್ತಾ ಇದೆ ಅಷ್ಟೇ ಜಸ್ಟಿಸ್ ಇತರೆ ಹಿಂದುಳಿದ ವರ್ಗಕ್ಕೂ ಸಿಗಬೇಕು ಅನ್ನೋ ಒಂದು ಕಿಡಿಯನ್ನ ಪ್ರಣವಾನಂದ ಶ್ರೀಗಳು ಸಿದ್ದರಾಮಯ್ಯ ತವರು ಜಿಲ್ಲೆ ಮೈಸೂರಿನಿಂದ ಹೊತ್ತಿಸಿದ್ದಾರೆ. ಈ ಒಂದು ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಶ್ರೀಗಳ ಈ ಒಂದು ನಡೆ ಎಷ್ಟರ ಮಟ್ಟಕ್ಕೆ ಸಿದ್ದರಾಮಯ್ಯ ಅವರನ್ನ ಇಕ್ಕಟ್ಟಕ್ಕೆ ಸಿಗುತ್ತೆ ಅಥವಾ ಅವ್ರನ್ನ ಜಾಗೃತಿ ಮೂಡಿಸುತ್ತೆ ಎಂಬುದನ್ನ ಕಾದು ನೋಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.